ಎಲ್ಲರೂ ನಮಸ್ಕಾರ. ಎಷ್ಟೊಂದು ಜನರು ನಿರ್ಧಾರ ತಗೊಳ್ಳೋದ್ರಲ್ಲಿ ದಣದು ಬಿಡ್ತಾರೆ, ಟಯರ್ಡ್ ಆಗಿಬಿಡ್ತಾರೆ. ಯಾಕಂತಂದರೆ ಅವರು ಚಾಯ್ಸಸ್ಸೇ ಅಷ್ಟೊಂದು ಇಟ್ಕೊಂಡ್ಬಿಟ್ಟಿರ್ತಾರೆ. ಒಂದು ಉದಾಹರಣೆಗೆ ಇವತ್ತು ಯಾವ್ದು ಬಟ್ಟೆ ಹಾಕೋಬೇಕಂದ್ರೆ ಅವರಿಗೆ ಕನ್ಫ್ಯೂಷನ್ ಆಗುತ್ತೆ. ಹತ್ತು ನಿಮಿಷ ಯೋಚನೆ ಮಾಡ್ತಾರೆ ಯಾವ್ದು ಬಟ್ಟೆ ಹಾಕೋಬೇಕು ಅಂತ. ಚಾಯ್ಸ್ ಕಮ್ಮಿ ಇದ್ದರೆ, ನಾನು ಈ ಬಟ್ಟೆ ಆಫೀಸ್ಗೆ ಹೋಗಬೇಕು, ಈ ಬಟ್ಟೆ ನಾನು ಹೊರಗಡೆ ಹಾಕೊಂಡು ಹೋಗಬೇಕು, ಈ ಬಟ್ಟೆ ಪಾರ್ಟಿಗೆ ಹೋಗ್ಬೇಕು ಅಂತ ಒಂದಿಷ್ಟು ನಾವು ಡಿಫೈನ್ ಮಾಡಿದರೆ, ಚಾಯ್ಸು ಕಮ್ಮಿ ಮಾಡಿಕೊಂಡ್ರೆ ನಿಮಗೆ ಡಿಸಿಷನ್ ಮಾಡಲಿಕ್ಕೆ ಈಸಿ ಆಗ್ತದೆ. ಅದೇ ಥರ ನಾನು ಎಷ್ಟೊಂದು ಗೃಹಿಣಿಯರು ನಾನು ಏನು ಅಡುಗೆ ಮಾಡಬೇಕಂದ್ರೆ ಕನ್ಫ್ಯೂಷನ್ನು, ಏನು ಮಾಡಬೇಕು ಏನು ಮಾಡಬೇಕು ಅಂತ ಅರ್ಧ ಗಂಟೆ ಅಲ್ಲೇ ಟೈಮ್ ಹೋಗುತ್ತೆ. ಸೊ ಇದನ್ನ ನಿರ್ಣಯ ಮಾಡೋಕ್ಕಾಗ್ದೇ ಕಷ್ಟ ಆಗುತ್ತೆ. ಆದ್ದರಿಂದ ನೀವು ಡಿಫೈನ್ ಇಷ್ಟು ತಿಂಡಿಗೆ ಇಷ್ಟು ಮಾಡಬೇಕು ಇದು ಅಂತಂದರೆ ಒಂದು ಸ್ವಲ್ಪ ಡಿಸಿಷನನ್ನು ನ್ಯಾರೋ ಮಾಡ್ಕೋಬೋದು. ಅದೇ ಥರ ಜೀವನದಲ್ಲಿ ನಾನು ಏನು ಆಗಬೇಕು ಅಂತ ಎಷ್ಟೊಂದು ಜನರಿಗೆ ಕನ್ಫ್ಯೂಷನ್ ಇರುತ್ತೆ. ನಾನು ಅದಾಗಬೇಕು, ಇದಾಗಬೇಕು, ಸೈಂಟಿಸ್ಟ್ ಆಗಬೇಕಾ, ನಾನು ಏನು ಇದಾಗ, ಎಷ್ಟೊಂದು ಜನ ಇರ್ತದೆ. ನೀವು ಒಂದು ನ್ಯಾರೋ ಪಾತ್ ಮೇಲೆ ಈ ದಾರಿಲಿ ಹೋಗಬೇಕು ಅಂತ ನೀವು ಚಾಯ್ಸ್ ಕಮ್ಮಿ ಮಾಡಿಕೊಂಡ್ರೆ ಕನ್ಫ್ಯೂಷನ್ ಕಮ್ಮಿ ಆಗ್ತದೆ. ಆದ್ದರಿಂದ ಯಾವಾಗಲಾದರೂ Decision Fatigue ಅಂತಾರೆ. ಒಂದು ನಿರ್ಧಾರ ತಗೊಳ್ಳೋದ್ರಲ್ಲಿ ನೀವು ಟಯರ್ಡ್ ಆಗಿಬಿಡ್ಬಾರ್ದು. ಟಯರ್ಡ್ ಆಗಿಬಿಡೋದಂದರೆ ನೀವು ಜಾಸ್ತಿ ಚಾಯ್ಸ್ ಇಟ್ಕೋಬಾರ್ದು. ಕಮ್ಮಿ ಚಾಯ್ಸ್ ಇಟ್ಕೊಂಡು ಎಷ್ಟರಲ್ಲೇ ನೀವು ಒಂದು ಹುಡ್ಕಕ್ಕೆ ಹೋದರೆ ಬೇಗ ಡಿಸಿಷನ್ ತೊಗೋತೀರ. ಕೆಲವೊಂದು ಸಲ ಡಿಸಿಷನ್ ತೊಗೊಳೋದಕ್ಕೆ ದಣದ್ಬಿಟ್ಟು ಟಯರ್ಡ್ ಆಗಿ ಜನ ಡಿಸಿಷನೇ ತೊಗೊಳ್ಳಿಲ್ಲ, ಅದು ತುಂಬ ಡೇಂಜರಸ್ಸು, ಅದೇನೋ ಬೇರೆ ಆಗ್ಬಿಡುತ್ತೆ. ಆದ್ದರಿಂದ ನಿಮ್ಮ ಡಿಸಿಷನ್ ತೊಗೋಬೇಕಾದ ಟಾಸ್ಕದ್ದು ಚಾಯ್ಸ್ಗಳನ್ನ ಕಮ್ಮಿ ಮಾಡ್ಕೊಳ್ಳಿ. ಆ ಚಾಯ್ಸಲ್ಲಿ ಆಯ್ಕೆ ಮಾಡಲಿಕ್ಕೆ ಈಸಿ ಆಗ್ತದೆ. ಒಂದು ಒಳ್ಳೆಯ ಚಾಯ್ಸನ್ನು ಮಾಡಿ ನೋಡಿ, ಆ ಡಿಸಿಷನ್ನಿಂದ, ಒಂದು ನಿರ್ಧಾರದಿಂದ ನಿಮಗೆ ಒಳ್ಳೆಯದಾಗ್ತದೆ.